ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಶ್ರೀ ಚುಂಚನಗಿರಿ ಕಾಲಭೈರವೇಶ್ವರನ ರಥೋತ್ಸವ ವಿಜೃಂಭಣೆಯಿಂದ ನಡೆಯಿತು. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಇಂದು ಮುಂಜಾನೆ ರಥೋತ್ಸವ ನಡೆಯಿತು. ಲಕ್ಷಾಂತರ ಭಕ್ತರು ಶ್ರೀ ಕಾಲಭೈರೇಶ್ವರ ರಥೋತ್ಸವ ಕಣ್ತುಂಬಿಕೊಂಡರು. ಇದೇ ವೇಳೆ ನಡೆದ ಚುಂಚಶ್ರೀಗಳ ಅಡ್ಡಪಲ್ಲಕ್ಕಿ ಉತ್ಸವ ನೆರವೇರಿತು. ಮಂಡವ್ಯ ಋಷಿಗಳ ತಪೋಭೂಮಿ ಮಂಡ್ಯದಲ್ಲಿ ಸಾವಿರದ ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿರುವ ಪುರಾಣ ಪ್ರಸಿದ್ಧ ಶ್ರೀ ಅರ್ಕೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ಭಕ್ತರ ಜಯಘೋಷದ ನಡುವೆ ವಿಜೃಂಭಣೆಯಿಂದ ನಡೆಯಿತು. ರಥೋತ್ಸವಕ್ಕೂ ಮುನ್ನ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಪೂಜಾ ಕಾರ್ಯಗಳನ್ನು ನೆರವೇರಿಸಲಾಯಿತು. ರಥ ಬೀದಿಯುದ್ದಕ್ಕೂ ಭಕ್ತರು ಪೂಜೆ ಸಲ್ಲಿಸಿದರು. ಗುತ್ತಲು ಬಡಾವಣೆಯ ಪ್ರಮುಖ ಬೀದಿಗಳಲ್ಲಿ ರಥ ಸಂಚರಿಸಿತು. ರಥೋತ್ಸವದ ಸಂಭ್ರಮದಲ್ಲಿ ವೀರಭದ್ರೇಶ್ವರ ಕುಣಿತ, ಪಣ ಕುಣಿತ ಕಲಾವಿದರು ಮೆರಗು ನೀಡಿದ್ರು. ಇದರ ನಡುವೆ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು. ಬಳಿಕ ಬ್ರಹ್ಮ ರಥೋತ್ಸವ ನಡೆಯಿತು. ಸಹಸ್ರಾರು ಭಕ್ತರು ರಥವನ್ನ ಎಳೆದು ಭಕ್ತಿ ಭಾವವನ್ನ ಪ್ರದರ್ಶಿಸಿದರು. ಮೂವತ್ತನೇ ವಾರ್ಡ್ ನಗರಸಭಾ ಸದಸ್ಯ ಜಿಕೆ ಶ್ರೀನಿವಾಸ್ ಮಾತನಾಡಿ, ಐತಿಹಾಸಿಕ ಪುರಾಣ ಪ್ರಸಿದ್ಧ ಶ್ರೀ ಅರ್ಕೇಶ್ವರ ಸ್ವಾಮಿ ಬ್ರಹ್ಮ ರಥೋತ್ಸವ ತನ್ನದೇ ಆದ ಸ್ಥಳ ಪುರಾಣ ಹಾಗೂ ಐತಿಹಾಸಿಕವನ್ನ ಹೊಂದಿದೆ. ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯವು ಶತಶತಮಾನಗಳಿಂದ ಭಕ್ತರ ಇಷ್ಟಾರ್ಥ ಸಿದ್ಧಿಯನ್ನ ಈಡೇರಿಸುತ್ತಾ ಲೋಕಮಾನ್ಯಗೊಂಡಿದೆ. ಅಪಾರ ಭಕ್ತ ಸಮೂಹವನ್ನ ಹೊಂದಿದೆ. ಸ್ಥಳ ಪುರಾಣ ಪ್ರಕಾರ ಹಾವು ಕಚ್ಚಿದ ಸಂತ್ರಸ್ತರು ಇಲ್ಲಿಗೆ ಬಂದು ಪೂಜೆ ಪುರಸ್ಕಾರ ನೆರವೇರಿಸಿ ಪ್ರಸಾದ ಸ್ವೀಕರಿಸಿದ್ರೆ ವಿಷಮುಕ್ತರಾಗಿರ್ತಿದ್ರು ಎನ್ನುವ ಪ್ರತೀತಿ ಇದೆ ಅಂತ ತಿಳಿಸಿದ್ರು. ದೇವಾಲಯದ ಭಕ್ತ ಸಮೂಹ ಆಗುವ ಆಡಳಿತ ಮಂಡಳಿಯ ಸಹಕಾರದೊಂದಿಗೆ ಅಭಿವೃದ್ಧಿ ಹೊಂದುತ್ತಾ ಇದೆ. ಪ್ರತಿದಿನ ಸಾಕಷ್ಟು ಭಕ್ತರು ಪೂಜೆ ಪುನಸ್ಕಾರ ನೆರವೇರಿಸಿ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದಾರೆ. ಅರಕೇಶ್ವರ ಗ್ರಾಮದಲ್ಲಿ ಪ್ರತಿ ವರ್ಷ ರಥೋತ್ಸವಕ್ಕೆ ಜನರು ಹೆಚ್ಚಾಗುತ್ತಿದ್ದಾರೆ. ದೇವರ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ನುಡಿದ್ರು.
ಈ ದಿನ ಅರ್ಕೇಶ್ವರ ಸ್ವಾಮಿಯ ರಥೋತ್ಸವ ಜಿಲ್ಲಾಡಳಿತ ಪರವಾಗಿ ಇಂದು ಅದ್ಧೂರಿಯಾಗಿ ನಡೆಯುತ್ತಿದೆ. ಹಾಗೂ ಇಲ್ಲಿಗೆ ಸಹಕರಿಸಿದ ಭಕ್ತಾದಿಗಳಿಗೂ ಮತ್ತು ಆರಕ್ಷಕ ಠಾಣೆದವರಿಗೂ, ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೂ ಮತ್ತು ಜಿಲ್ಲಾ ತಹಸೀಲ್ದಾರವರಿಗೂ ಈಗ ಈ ದಿನ ಶುಭ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುತ್ತೇನೆ. ಈ ದಿನ ಅರ್ಕೇಶ್ವರ ಸ್ವಾಮಿಯ ರಥೋತ್ಸವವು ವಿಜೃಂಭಣೆ ನಡೆಯೋದಕ್ಕೆ ಈ ಜಿಲ್ಲಾ ಆಡಳಿತವೇ ಕಾರಣ. ಹಾಗೂ ಸುತ್ತಮುತ್ತಲಿನ ಯಜಮಾನರು, ಗ್ರಾಮಸ್ಥರು ಈ ರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ. ಹಾಗೂ ಈ ಅರ್ಕೇಶ್ವರ ಸ್ವಾಮಿಯು ಸಾವಿರದ ಇನ್ನೂರ ವರ್ಷದಿಂದ ಪುರಾತನ ಕಾಲದ್ದು. ಇದು ಈ ದೇವಸ್ಥಾನದ ವಿಶೇಷವೆಂದರೆ, ಎಲ್ಲಿಯಾದರೆ ಹಾವು ಕಡಿದ ತಕ್ಷಣ ಈ ದೇವಸ್ಥಾನಕ್ಕೆ ಕರ್ಕೊಬಂದು ಅದಕ್ಕೆ ತೀರ್ಥ ಪ್ರಸಾದ ಕೊಟ್ಟರೆ ಅದು ಔಷಧಿ, ಅದು ವಿಷ ವಾಪಸ್ ತಗೋತಾರೆ ಅಂತ ಒಂದು ಪ್ರತೀತಿ ಇದೆ. ಆದರೆ ನಾವು ನೋಡಿದ್ದೀವಿ, ಮೊದಲು ಹೇಳ್ತಿರೋ, ಆದರೂ ನಾವು ನೇರವಾಗಿ ಕಣ್ಣಾಗಿ ನೋಡಿರ್ಬೇಕಾದ್ರೆ ನಾವು ನೇರವಾಗಿ ನಿಮ್ಮ ಜೊತೆಯಲ್ಲಿ ಮಾತಾಡೋಕ್ಕೆ ನಾನು ಇಷ್ಟಪಡುತ್ತೇನೆ. ಹಾಗೂ ಈ ಶುಭ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಯಜಮಾನರು, ವಿವಿಧ ದೇವಾಲಯಗಳ ಅರ್ಚಕರು, ಮುಖಂಡರು ಪಾಲ್ಗೊಂಡಿದ್ದರು. ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂಡ್ಯ, ಸರ್ವ ಬಣಜಿಗರ ಸಂಘ ಮಂಡ್ಯ ಇವರ ಸಹಯೋಗದೊಂದಿಗೆ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಜಯಂತಿ ಕಾರ್ಯಕ್ರಮವು ಮಂಡ್ಯ ನಗರದ ಕಲಾಮಂದಿರದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಶಿವಾನಂದ ಮೂರ್ತಿ ದೀಪ ಬೆಳಗಿಸಿ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಕೈವಾರ ತಾತಯ್ಯನವರು ಒಂದು ಜಾತಿಗೆ ಸೀಮಿತವಲ್ಲ, ಅವರ ತತ್ವ ಸಿದ್ಧಾಂತಗಳನ್ನು ಯುವ ಜನತೆ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ ಜೀವನದಲ್ಲಿ ಉನ್ನತಿ ಸಾಧಿಸುವಂತೆ ಅಂತ ತಿಳಿಸಿದರು. ಲೋಕ ಕಲ್ಯಾಣಕ್ಕಾಗಿ ಕೈವಾರ ತಾತಯ್ಯನವರು ಮಾಡಿದ ಕಾರ್ಯಗಳು ಅಮೋಘ. ಹಲವು ಲೋಕ ಕಲ್ಯಾಣಾರ್ಥವಾಗಿ ತಾತಯ್ಯ ಅವರು ಮಾಡಿರುವ ಕಾರ್ಯಗಳು ಶ್ಲಾಘನೀಯ ಎಂದರು.
ಕೈವಾರ ತಾತಯ್ಯನವರು ಕೇವಲ ಒಂದು ಜಾತಿ, ಒಂದು ಧರ್ಮದ ರೀತಿಯಲ್ಲಿ ಕೊಡುಗೆಯನ್ನು ನೀಡಿಲ್ಲ, ಸಮಸ್ತ ಜಾತಿಯವರಿಗೂ ಕೂಡ ಅನ್ವಯವಾಗುವಂಥ ರೀತಿಯಲ್ಲಿ ಅವರು ತಮ್ಮ ಬದುಕನ್ನು ಬದುಕಿ ತಮ್ಮದೇ ಆದಂಥ ಕೊಡುಗೆಯನ್ನ ಈ ಒಂದು ಸಮಾಜಕ್ಕೆ ನೀಡಿ ಹೋಗಿದ್ದಾರೆ ಅಂತಕ್ಕಂಥದ್ದು. ಈ ಒಂದು ಜನಾಂಗದಲ್ಲೂ ಕೂಡ ಆ ಹಲವಾರು ಈ ಜಿಲ್ಲೆಯಲ್ಲೂ ಕೂಡ ತುಂಬಾ ಪ್ರತಿ ಗ್ರಾಮದಲ್ಲೂ ಕೂಡ ಕನಿಷ್ಠ ಎರಡರಿಂದ ಮೂರು ಕುಟುಂಬ ಇರ್ತಕ್ಕಂಥದ್ದು, ನಾಲ್ಕು ಕುಟುಂಬ ಇರ್ತಕ್ಕಂಥದ್ದು ನಾವು ಗಮನಿಸ್ಬೋದು. ಆ ನಿಟ್ಟಿನಲ್ಲೂ ಕೂಡ ಕನಿಷ್ಠ ಒಂದೂವರೆಯಿಂದ ಎರಡು ಲಕ್ಷ ಜನ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥದ್ದು ಕೂಡ ಆ, ಇದ್ದಾರೆ ಅಂತಕ್ಕಂಥದ್ದು. ಅದರಲ್ಲೂ ಕೂಡ ಆ ಎಂ ಎಸ್ ರಾಮಯ್ಯನವರು ತಮ್ಮದೇ ಆದಂಥ ಕೊಡುಗೆಯನ್ನು ಈ ಜನಾಂಗಕ್ಕೆ ಕೊಡ್ತಾ ಬಂದಿದ್ದಾರೆ. ಈಗ ಈ ಇತ್ತೀಚಿನ ದಿನಗಳಲ್ಲಿ ಅವರ ಮರಣಾನಂತರನೂ ಕೂಡ ಅವರ ಒಂದು ಟ್ರಸ್ಟ್ನ ವತಿಯಿಂದ ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳು ಈ ಒಂದು ಸಮುದಾಯದ ಬಡ ಮಕ್ಕಳಿಗೆ, ಬಡವರಿಗೆ ತಮ್ಮದೇ ಆದಂಥ ಕೊಡುಗೆಯನ್ನು ಕೂಡ ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಬೇರೆ ಬೇರೆಯವರು ಕೂಡ ಆ ತಮ್ಮದೇ ಆದಂಥ ಕೊಡುಗೆಯನ್ನ, ತಮ್ಮದೇ ಆದಂಥ ಒಂದು ಆ ಒಂದು ಈ ಸಮಾಜದ ಅಭಿವೃದ್ಧಿಗೆ ತಮ್ಮದೇ ಆದ ಕೊಡುಗೆಯನ್ನು ಕೂಡ ಕೊಡ್ತಾ ಬಂದಿದ್ದಾರೆ ಅಂತಕ್ಕಂಥದ್ದು.
ಮೈಸೂರಿನ ಬಾಸುದೇವ ಸೋಮಾನಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಟಿ ರಮೇಶ್ ಉಪನ್ಯಾಸ ನೀಡಿದರು.
ತಾತಯ್ಯನವರು ಅವ್ರು ಹೇಳಿರುವಂಥ ಎಲ್ಲ ಚಿಂತನೆಗಳು, ವಿಚಾರಗಳು, ಆಲೋಚನೆಗಳೆಲ್ಲವೂ ಕೂಡ ವಿಶ್ವದ ಇಡೀ ಮನುಕುಲಕ್ಕೆ ಹೇಳಿರುವಂಥದ್ದು. ಒಂದು ಜಾತಿಗೆ ಯಾವುದು ಜಾತಿಗೋಸ್ಕರ ಏನೂ ಕೂಡ ಹೇಳಿಲ್ಲ, ಯಾವ ಜಾತಿಗೋಸ್ಕರ ಅವ್ರು ಏನನ್ನೂ ಮಾಡಿಲ್ಲ. ಇಡೀ ವಿಶ್ವದ ಎಲ್ಲ ಮನುಕುಲಕ್ಕೆ ಹೇಳಿರುವಂತ ಸಂದೇಶಗಳು. ಹಾಗಾಗಿ ಇದೊಂದು ಸಾರ್ವಜನಿಕ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ವಿಶ್ವಮಾನವ ಮತ್ತು ವಿಶ್ವ ಮನುಕುಲಕ್ಕೆ ಹೇಳಿರುವಂತಹ ವಿಚಾರಧಾರೆಗಳು ಕೈವಾರ ತಾತಯ್ಯನವರು. ಹಾಗಾಗಿ ಈ ಕೈವಾರ ತಾತಯ್ಯನವರು ಅವರ ಒಂದು ಜೀವನ, ಬಾಲ್ಯ ಜೀವನ ಒಂದು ಚರಿತ್ರೆಯನ್ನ ಹೇಳಲಿಕ್ಕೆ ಬಯಸ್ತೇನೆ. ಕೋಲಾರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಎಂಬ ಒಂದು ಗ್ರಾಮ, ಕೋಲಾರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಕೈವಾರ ಎಂಬ ಒಂದು ಗ್ರಾಮದಲ್ಲಿ ಆ ಕೈವಾರ ಎಂಬುವಂಥದ್ದು ಬಹಳ ಒಂದು ಪುಣ್ಯ ಸ್ಥಳ, ಅದೊಂದು ಪುಣ್ಯಭೂಮಿ. ಅಲ್ಲಿ ಕೈವಾರ ತಾತಯ್ಯನವರು ಆ ಒಂದು ಊರಿನಲ್ಲಿ ಕೊಂಡಪ್ಪ ಮತ್ತು ಮುದ್ದಮ್ಮ ಅಂತ ಇಬ್ಬರು ದಂಪತಿಗಳು ಇರ್ತಾರೆ. ಕೊಂಡಪ್ಪ ಮತ್ತು ಮುದ್ದಮ್ಮ ಎಂಬ ದಂಪತಿಗಳು ಆ ಊರಿನಲ್ಲಿ ಇರ್ತಾರೆ.
ಗಣ್ಯರು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷರಾದ ಕೆಎನ್ ಮೋಹನ್ ಕುಮಾರ್, ಕಾರ್ಯದರ್ಶಿ ಎಂಎಸ್ ಪ್ರಶಾಂತ್, ಜಗದೀಶ್, ಸಂದೇಶ್, ಸ್ವರ್ಣಕುಮಾರ್, ನಂದಿನಿ, ಮುರಳಿ, ಚಂದ್ರಕಲಾ ಮೋಹನ್, ರವೀಂದ್ರ, ನಾಗಶ್ರೀ ಹಾಗೂ ಇತರರು ಭಾಗವಹಿಸಿದ್ರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಮಂಡ್ಯ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು ಮತ್ತು ಜಿಲ್ಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಮಂಡ್ಯ ಇವರುಗಳ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಪೂರ್ವ ಕಾಲೇಜುಗಳ ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಣ ಶಿಕ್ಷಕರ ಕ್ರೀಡಾಕೂಟ ಮಂಡ್ಯ ನಗರದ ಸರ್ ಎಂವಿ ಕ್ರೀಡಾಂಗಣದಲ್ಲಿ ನಡೆಯಿತು. ಕ್ರೀಡಾಕೂಟಕ್ಕೆ ನಗರಸಭಾ ಅಧ್ಯಕ್ಷ ಎಂವಿ ನಾಗೇಶ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು.
ಅಣ್ಣ ನಾಗೇಶ್, ನೀವು ಇಟ್ಕೊಳ್ಳಿ ಅಣ್ಣ ಪತ್ಯ.
ನಂತರ ಮಾತನಾಡಿದ ಅವರು, ಪ್ರತಿಯೊಬ್ಬರ ಜೀವನದಲ್ಲಿ ಸೋಲು ಗೆಲುವು ಹೇಗೆ ಸಮಾನವಾಗಿರುತ್ತದೆಯೋ ಅದರಂತೆ ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ. ಸೋಲನ್ನ ಮೆಟ್ಟಿ ನಿಂತಾಗ ಮಾತ್ರ ಗೆಲುವನ್ನ ಸಾಧಿಸಬಹುದು ಅಂತ ಹೇಳಿದರು.
ಅವರಿಗೆ ಈ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೆ, ದೈಹಿಕ ಶಿಕ್ಷಕರಿಗೂ ಮತ್ತೊಮ್ಮೆ ಸೋಲು ಗೆಲುವು ಜೀವನದಲ್ಲಿ ಇದ್ದಿದ್ದೆ, ಸೋತವರು ಮತ್ತೊಮ್ಮೆ ಗೆಲ್ಲಿ, ಗೆದ್ದವರು ಪ್ರೈಸ್ ಮನೆಗೆ ಹೋಗಿದ್ದೆ ಅಂತ ಶುಭಾಶಯ ಕೋರ್ತಾ, ಈ ಎಲ್ಲ ನಮ್ಮ ಪಿ ಟಿ ಮಾಸ್ಟರ್ಗಳಿಗೆ, ದೈಹಿಕ ಶಿಕ್ಷಕರಿಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ, ಅವರೇ ಮಧ್ಯಾಹ್ನ ಬಿಸಿಲು ಮೇಲಿದೆ, ದಯವಿಟ್ಟು ಕ್ಷಮಿಸಬೇಕು.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಣ ಸಂಘದ ರಾಜ್ಯಾಧ್ಯಕ್ಷ ಕೆ ನಾಗೇಶ್ ಕ್ರೀಡಾ ಜ್ಯೋತಿ ಸ್ವೀಕರಿಸಿ ಮಾತನಾಡಿದ ಅವರು, ನಾನು ರಾಜ್ಯಾಧ್ಯಕ್ಷನಾದ ನಂತರ ಪ್ರತಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕರು ಇರ್ತಾರೋ ಅಲ್ಲಿ ದೈಹಿಕ ಶಿಕ್ಷಕರು ಇರಬೇಕೆಂಬ ವಾದ ನನ್ನದು ಇದ್ದೇ ಇರುತ್ತೆ ಮತ್ತು ರಾಜ್ಯ ಮಟ್ಟದಲ್ಲಿ ವೈದ್ಯನಾಥನ್ ವರದಿ ತರಲು ಪ್ರಯತ್ನ ಮಾಡ್ತೇನೆ ಅಂತ ಭರವಸೆ ನೀಡಿದರು. ಸರ್ಕಾರಿ ಶಾಲೆಗಳು ಖಾಸಗಿ ಶಾಲೆಗಳಲ್ಲಿ ಶಿಸ್ತು ಉಳಿದಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ದೈಹಿಕ ಶಿಕ್ಷಕರು ಅಂತ ಹೇಳಿದರು.
ತಿಳ್ಕೊಳ್ಳಿ, ನಾನು ರಾಜ್ಯದ ಅಧ್ಯಕ್ಷನಾದ್ಮೇಲೆ ಪ್ರತಿ ಶಾಲೆಯಲ್ಲಿ ಎಲ್ಲಿ ಹೆಡ್ ಮಾಸ್ಟರ್ ಇದ್ದಾರೆ ಅಲ್ಲಿ ದೈಹಿಕ ಶಿಕ್ಷಕರಿರ್ಬೇಕು ಅಂತಕ್ಕಂಥ ವಾದ ನಂದು ಇದ್ದೇ ಇದೆ. ನಿಮ್ ಪರ ನಾನು ನಿಲ್ತೀನಿ, ಇವತ್ತು ನಿಲ್ತೀನಿ, ನಾಳೆನೂ ನಿಲ್ತೀನಿ, ನನ್ನ ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ ನಿಲ್ತೀನಿ. ನಿಮ್ಮ ವೈದ್ಯನಾಥನ ವರದಿನೂ ಕೂಡ ತರಲಿಕ್ಕೆ ನಾವು ರಾಜ್ಯ ಮಟ್ಟದಲ್ಲಿ ಸಪೋರ್ಟ್ ಮಾಡ್ತೀವಿ. ನೀವು ಪ್ರತಿ ಡೇ ಮಕ್ಕಳು ಕಲಿಸ್ತಕ್ಕಂಥವ್ರು. ಇವತ್ತು ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು ಉಳಿದಿವೆ, ಶಿಸ್ತು ಉಳಿದಿದೆ, ಸಂಯಮ ಉಳಿದಿದೆ. ಒಂದಷ್ಟು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದ್ದಾರೆ ಅಂದ್ರೆ ಅದು ಕಾರಣಕರ್ತರು ದೈಹಿಕ ಶಿಕ್ಷಣ ಶಿಕ್ಷಕರು. ಯಾಕೆ ಅಂದ್ರೆ ಶಿಸ್ತಿನ ಸಿಪಾಯಿಗಳಾಗಿ ತಾವು ಅಲ್ಲಿ ಕೆಲಸವನ್ನು ಮಾಡಿದ್ರೆ ಮಾತ್ರ ಶಾಲೆಗಳು ಶಿಸ್ತನ್ನ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಸರ್ಕಾರ ಒಂದು ಉತ್ತಮವಾದಂತ ಒಂದು ತೀರ್ಮಾನವನ್ನ ತಕೊಂಡು ಮಾನ್ಯ ಮಧು ಬಂಗಾರಪ್ಪ ಸಾಹೇಬರು ಇವತ್ತು ನಾವೆಲ್ಲ ನೆನ್ಕೋಬೇಕಾಗತ್ತೆ. ನಿಮ್ಮ ಹೋರಾಟ ಬಹಳ ನಿಮ್ದು, ಆದ್ರೆ ಈ ಸರಿ ಚಾಲನೆ ಕೊಟ್ಟಿದಾರಲ್ಲ ನಿಮ್ಗೆ ಅಷ್ಟೋ ಇಷ್ಟೋ ಅನುದಾನವನ್ನು ಒಂದು ಎಪ್ಪತ್ತೆಂಬತ್ತು ಸಾವಿರ ಅನುದಾನವನ್ನು ಕೊಟ್ಟವ್ರೆ.
ಕಾರ್ಯಕ್ರಮದಲ್ಲಿ ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆಯ ಉಪನಿರ್ದೇಶಕ ಓಂ ಪ್ರಕಾಶ್, ದೈಹಿಕ ಶಿಕ್ಷಣ ಸಂಘಟನೆಯ ಚಂದ್ರು, ಶಿವಕುಮಾರ್, ರವೀಂದ್ರ, ತಾಲೂಕಿನ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಗ್ರೇಡ್ ಒನ್ ಮತ್ತು ಗ್ರೇಡ್ ಟೂ ಪದಾಧಿಕಾರಿಗಳು, ಶಿಕ್ಷಣ ಸಂಯೋಜಕರು ಸೇರಿದಂತೆ ನಿವೃತ್ತ ದೈಹಿಕ ಶಿಕ್ಷಣ ಸಂಯೋಜಕರು ಹಾಜರಿದ್ದರು.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಗಣಿಗ ರವಿಕುಮಾರ್ ಗೌಡ ವಿರುದ್ಧ ಇಲ್ಲಸಲ್ಲದ ಹೇಳಿಕೆ ನೀಡುವ ಮೂಲಕ ಶಾಸಕರ ಹೇಳಿಕೆಯನ್ನ ತಿರುಚಿ ತೇಜೋವಧೆ ಮಾಡ್ತಾ ಇರುವ ಕೊಡವ ನ್ಯಾಷನಲ್ ಕೌನ್ಸಿಲ್ ಅಧ್ಯಕ್ಷ ಎನ್ಯು ನಾಚಪ್ಪ ಅವರ ಹೇಳಿಕೆ ಸತ್ಯಕ್ಕೆ ದೂರವಾದದ್ದು ಅಂತ ವಿಶ್ವ ಕನ್ನಡ ಕಲಾಕೂಟದ ರಾಜ್ಯ ಅಧ್ಯಕ್ಷ ಬಿಎನ್ ಸುರೇಶ್ ಬಾಬು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಇಂದು ವಾಹಿನಿಯೊಂದಿಗೆ ಮಾತನಾಡಿ, ಶಾಸಕ ರವಿಕುಮಾರ್ ಅವರು ನಟಿ ರಶ್ಮಿಕಾ ಮಂದಣ್ಣ ಅವರನ್ನ ಬೆದರಿಸುತ್ತಿದ್ದಾರೆ ಅಂತ ಆರೋಪಿಸುವುದು ಇದು ಸತ್ಯಕ್ಕೆ ದೂರವಾದದ್ದು ಅಂತ ಹೇಳಿದರು. ನಾಚಪ್ಪ ಅವರೇ, ನಿಮ್ಮ ಪ್ರಚಾರಕ್ಕೋಸ್ಕರ ಶಾಸಕ ರವಿಕುಮಾರ್ ಅವರ ಮೇಲೆ ಆರೋಪ ಮಾಡ್ತಾ ಇರುವುದು ಸರಿಯೇ ಅಂತ ಪ್ರಶ್ನಿಸಿದ್ರು. ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ದೂರು ನೀಡಲು ಹೊರಟಿರುವ ನಿಮ್ಮ ನಡೆ ದುರಾದೃಷ್ಟಕರವಾದದ್ದು ಎಂದರು. ಶಾಸಕ ಗಣಿಗ ರವಿಕುಮಾರ್ ಗೌಡ ಅವರಿಗೆ ರಾಜ್ಯಾದ್ಯಂತ ಅಭಿಮಾನಿಗಳು ಇದ್ದು, ತಾವು ನೀಡಿರುವ ಹೇಳಿಕೆಗಳನ್ನ ಮುಂದುವರೆಸಿದ್ರೆ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಎಚ್ಚರಿಕೆ ನೀಡಿದರು.
ಕೊಡವ ನ್ಯಾಷನಲ್ ಕೌನ್ಸಿಲಿನ ಅಧ್ಯಕ್ಷರಾದಂತಹ ನಾಚಪ್ಪನವರು ಒಂದು ಹೇಳಿಕೆಯನ್ನು ಮಾನ್ಯ ಶಾಸಕರು, ಜನಪ್ರಿಯ ನಾಯಕರು ಆದಂತಹ ಮಂಡ್ಯ ಕ್ಷೇತ್ರದ ಗಣಿಗ ರವಿಕುಮಾರ್ ಅವರ ವಿರುದ್ಧ ಒಂದು ಪತ್ರಿಕಾ ಹೇಳಿಕೆಯನ್ನು ನೀಡಿದ್ದಾರೆ. ಅದರಲ್ಲಿ ಮಾನ್ಯ ಶಾಸಕರಾದಂಥ ಗಣಿಗ ರವಿಕುಮಾರ್ ಅವರು ಕನ್ನಡದ ನಾಡಿನ ಹೆಣ್ಣು ಮಗಳು, ಭಾರತ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಸ್ಥಾನ ಮಾಡಿ ಕನ್ನಡಿಗರಾದ ನಮ್ಮನ್ನು ಹೆಮ್ಮೆ ಪಡುವ ರೀತಿಯಲ್ಲಿ ಸಿನಿಮಾ ಜಗತ್ತಿನಲ್ಲಿ ಹೆಸರು ಮಾಡಿರುವಂತಹ ರಶ್ಮಿಕಾ ಮುದ್ದಣ್ಣನವರಿಗೆ ಗಣಿಗ ರವಿಕುಮಾರ್ ಅವರು ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸನ್ಮಾನ್ಯ ಶ್ರೀ ನಾಚಪ್ಪನವರೇ, ನಿಮ್ಮ ಪ್ರಚಾರ ಪ್ರಿಯತನಕ್ಕೆ ತಮ್ಮ ಪ್ರಚಾರಕ್ಕೋಸ್ಕರಾಗಿ ಸನ್ಮಾನ್ಯ ಶ್ರೀ ಗಣಿಗ ರವಿಕುಮಾರ್ ಅವರ ಮೇಲೆ ನೀವು ಆರೋಪ ಮಾಡುತ್ತಿರುವುದು ಸರಿಯೇ? ಅವರು ಹೇಳಿರುವಂಥ ಹೇಳಿಕೆಯನ್ನು ತಾವು ದಯವಿಟ್ಟು ಗಮನಿಸಿ. ಇಂಥ ಪ್ರಚಾರ ಪ್ರಿಯರಾದಂಥ ನಾಚಪ್ಪನವರು ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ದೂರು ನೀಡಲು ನಿರ್ಧರಿಸಿರುವುದು ದು ದುರಾದೃಷ್ಟಕರ. ಇಂದು ಅವರು ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದಂಥದ್ದು. ಇಂತಹ ಜನಪ್ರಿಯ ಶಾಸಕರಾದಂಥ ಗಣಿಗ ಗಣಿಗ ರವಿಕುಮಾರ್ ಅವರ ಬಗ್ಗೆ ನೀವು ಮಾಡುತ್ತಿರುವ ಆರೋಪ ಅದು ಸತ್ಯಕ್ಕೆ ದೂರವಾದಂಥದ್ದು. ಈ ಮುಖಾಂತರ ನಾನು ನಾಚಪ್ಪನವರಿಗೆ ಎಚ್ಚರಿಕೆ ನೀಡುತ್ತಿದ್ದೇನೆ. ಸನ್ಮಾನ್ಯ ಶ್ರೀ ಗಣಿಗ ರವಿಕುಮಾರ್ ಅವರಿಗೆ ಕನ್ನಡ ನಾಡಿನ ಉದ್ದಕ್ಕೂ ಎಲ್ಲ ಜಿಲ್ಲೆಗಳಲ್ಲೂ ಅವರ ಅಭಿಮಾನಿಗಳಿದ್ದಾರೆ. ತಾವು ನೀಡಿರುವಂಥ ಹೇಳಿಕೆಗಳನ್ನು ಮುಂದುವರಿಸಿದರೆ ನಿಮ್ಮ ವಿರುದ್ಧವೇ ನಾವು ಪ್ರತಿಭಟನೆ ಮಾಡಬೇಕಾದ ಎಚ್ಚರಿಕೆಯನ್ನು ನಾನು ನೀಡುತ್ತಾ, ಇಂಥ ಸೂಕ್ಷ್ಮವಾದಂಥ ವಿಚಾರಗಳನ್ನು ಮಾತುಕತೆಯ ಮುಖಾಂತರ ಬಗೆಹರಿಸಿಕೊಳ್ಳುವುದು ಸೂಕ್ತ ಎಂದು ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.